ಹಾಯ್, ಹಲೋ, ನಮಸ್ಕಾರ ಮಂಡ್ಯ. ನಾನು ನಿಮ್ಮ ashwini_ashu official. So ಬನ್ನಿ, ನಾನು ನಿಮ್ಮ ಇವತ್ತು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತಂದರೆ, ಫೈನಲಿ ನಮ್ಮ ಮಂಡ್ಯದಲ್ಲೂ ಡಿ ಮಾರ್ಟ್ ಓಪನ್ ಆಗಿದೆ. ಜಸ್ಟ್ ಟ್ವೆಂಟಿ ಡೇಸ್ ಆಗಿದೆ ಓಪನ್ ಆಗಿ. ಬನ್ನಿ, ಇವತ್ತು ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ನಾವು ಒಳಗೆ ಹೋಗೋಕೆ ಮುಂಚೆ ಒಂದು ವೀಡಿಯೋ ಮಾಡಿಕೊಂಡೆ. ಸೊ ಇದೆಲ್ಲಿರೋದು ಅಂದರೆ ಬೆಂಗಳೂರು ಮೈಸೂರು ರೋಡ್, ಗ್ರೀನ್ ಪ್ಯಾಲೇಸ್ ಇದನ್ನೇ ಡೆಮಾಲಿಷ್ ಮಾಡಿ ಈಗ ಅದೇ ಪ್ಲೇಸಲ್ಲಿ ಡಿ ಮಾರ್ಟ್ ಓಪನ್ ಆಗಿದೆ. ಸೊ ಬನ್ನಿ, ಎಂಟ್ರಿ ಹೀಗಿದೆ. ಸೊ ನಾವು ಒಳಗೆ ಹೋಗ್ತಿದ್ದಂಗೆ ಡ್ರೈ ಫ್ರೂಟ್ಸ್ ಹತ್ರ ಹೋದ್ವಿ. ಸೊ ತುಂಬಾ ಆಫರ್ ಇದೆ ಇಲ್ಲಿ, ತುಂಬ ಕಡಿಮೆ ಬೆಲೆಗೆಲ್ಲ ಸಿಗುತ್ತೆ. ಗಿಫ್ಟ್ ಐಟಮ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ರಾಧಾಕೃಷ್ಣ, ಕೃಷ್ಣ ಮತ್ತು ಗಣಪತಿ ಎಲ್ಲ ಇತ್ತು, ತುಂಬ ಚೆನ್ನಾಗಿದೆ. ಇದನ್ನು ನೋಡಿ ನಾನು ಫಸ್ಟು ಪರ್ಸ್ ಅಂದ್ಕೊಂಡೆ, ಆಮೇಲೆ ಮಿರರು ತುಂಬ ಚೆನ್ನಾಗಿತ್ತು. And stud and hair band, ಚಿಕ್ಕ ಮಕ್ಕಳಿಗೆ ಗೊಂಬೆ, ಪಜಲ್ಸ್ ಎಲ್ಲ ಥರ ಇದೆ. ಸೊ ಇದೆಲ್ಲ ನಮ್ಮ ಸೆಕ್ಷನ್ ಅಲ್ಲ ಅಂತ ನನ್ನ ಫ್ರೆಂಡ್ ರೇಗಿಸ್ತಾ ಇದ್ಲು, ಸೊ ಬಂದುಬಿಟ್ಟೆ. Door screen, window screen and showpiece flower ಕೂಡ ಇತ್ತು. So almost girls clips, earrings and tops ಇದೆ ಜಾಸ್ತಿ ನೋಡೋದು. ಸೊ ನಾನು ಟಾಪ್ಸ್ ಕಡೆ ನೋಡಿದೆ. ಕಲೆಕ್ಷನ್ಸ್ ಮಾತ್ರ ತುಂಬ ಸಖತ್ತಾಗಿದೆ ನೋಡಿ, ನೀವು ನೋಡ್ತಾ ಇದ್ದೀರಾ. ಸೊ ನನಗೆ ಗ್ರೇಪ್ಸ್ ಕಲರ್ ಟಾಪ್ ತುಂಬ ಇಷ್ಟ ಆಯಿತು. ಹಾಗೆ ನೆಕ್ಸ್ಟು ಸ್ಯಾಂಡಲ್ ಕಡೆ ಹೋದ್ವಿ. ಸೊ ಇದು ತುಂಬ ಇಷ್ಟ ಆಯಿತು ನನಗೆ. ಫೋರ್ ಡಬಲ್ ನೈನ್ಗಿತ್ತು ಆ ಸ್ಯಾಂಡಲ್. ಆ್ಯಂಡ್ ತುಂಬ ವೆರೈಟೀಸ್ ಆಫ್ ಸ್ಯಾಂಡಲ್ಸ್ ಇದೆ ಇಲ್ಲಿ. ಆ್ಯಂಡ್ ತುಂಬ ಕಡಿಮೆ ಬೆಲೆಯಿಂದ ಇದೆ. ಎಷ್ಟು ವೆರೈಟೀಸ್ ಇದೆ ನೋಡಿ ನೀವೇ, ಎಲ್ಲ ಥರ ಇದೆ. ಸೊ ಬರೀ ಗರ್ಲ್ಸ್ಗೆ ಅಲ್ಲ, ಮೆನ್ಸ್ಗೂ ಕೂಡ ಇದೆ. ಆ್ಯಂಡ್ ಇಲ್ಲಂತೂ ನೀವು ಎ ಟು ಝೆಡ್ ಎಲ್ಲ ಕಲೆಕ್ಷನ್ಸು ಇಲ್ಲಿ ಸಿಗುತ್ತೆ ನಿಮಗೆ. ಸೊ ಒಂದು ಸಲ ವಿಸಿಟ್ ಮಾಡಿ. ಸೊ ಯಾರೆಲ್ಲ ಇನ್ನೂ ವಿಸಿಟ್ ಮಾಡಿಲ್ಲ, ಖಂಡಿತ ವಿಸಿಟ್ ಮಾಡಿ. Next ladies dress and ladies bottoms, pyjamas and night dress and T shirts and jeans ಎಲ್ಲ ಥರ ಇಲ್ಲೇ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ಗಳು. ಟೀ ಶರ್ಟ್ಸ್ ನೋಡಿ ಇಲ್ಲಿ ಒನ್ ನೈಂಟಿ ನೈನ್ಗಿದೆ. ಸೊ ಲೇಡೀಸ್ ಸೆಕ್ಷನ್ಸ್ ನೋಡಿ. ನೆಕ್ಸ್ಟು ಗಾಗಲ್ಸ್ ಕಡೆ ನೋಡಿ, ಗಾಗಲ್ಸ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮೆನ್ಸ್ ಸೆಕ್ಷನ್ಗೆ ಬಂದ್ವಿ. ಸೊ ನನಗಂತೂ ಮೆನ್ಸ್ ಸೆಕ್ಷನಲ್ಲಿ ಕಲೆಕ್ಷನ್ ನೋಡಿ ಉಫ್ ಸಖತ್ ಇಷ್ಟ ಆಯಿತು. T shirt, night dress, formal pant ಎಲ್ಲ ಚೆನ್ನಾಗಿತ್ತು. ಅಲ್ಲಿದ್ದು ಸನ್ಗ್ಲಾಸ್ ತೊಗೊಂಡು ನಾನು ನನ್ನ ಫ್ರೆಂಡ್ ಹಾಕ್ಕೊಂಡು ಒಂದು ಫೋಟೋ ವೀಡಿಯೋ ಮಾಡ್ಕೊಂಡ್ವಿ, <laughs> ಚೆನ್ನಾಗಿತ್ತು. ಮೆನ್ಸ್ ಕಲೆಕ್ಷನಲ್ಲಿ ನನಗೆ ಫಾರ್ಮಲ್ ಶರ್ಟ್ಸ್ ಅಂತೂ ಸಖತ್ ಇಷ್ಟ ಆಯಿತು. ಎಷ್ಟು ಕಲೆಕ್ಷನ್ಸ್ ಇದೆ ನೀವೇ ನೋಡಿ. ನನಗಂತೂ ಸಖತ್ ಫಿದಾ ಆಗೋದೆ ಅಂತಲೇ ಹೇಳ್ಬೋದು, ಬಟ್ ನೋ ಯೂಸ್. ಯಾಕೆ ಹೇಳಿದೆ ಅಂತ ನನ್ನ ಬಯೋ ಚೆಕ್ ಮಾಡಿ. ಸೊ ಮೆನ್ಸ್ ಕಲೆಕ್ಷನ್ಸ್ ಮುಗಿಸ್ಕೊಂಡು ನಾವು ಕೆಳಗೆ ಬಂದು ಅಲ್ಲಿ ಸ್ಟಡ್ ನೋಡಿ, ಮತ್ತು ಹೇರ್ ಬ್ಯಾಂಡ್ ನೋಡಿ, ಹೇರ್ ಆಕ್ಸೆಸರೀಸ್ ಕ್ಲಿಪ್ಸ್ಗಳು, ವೆರೈಟೀಸ್ ಆಫ್ ಕ್ಲಿಪ್ಸ್ ನೋಡಿ, ನೆಕ್ಸ್ಟ್ ಬಿಲ್ಲಿಂಗ್ ಹೋಗಿದ್ದಾಯಿತು. ಸೊ ನಾವು ಹೋಗಿದ್ದು ವೆಡ್ನೆಸ್ಡೇ ಹದಿನಾಲ್ಕನೇ ತಾರೀಕು. ಬಟ್ ಅಲ್ಲಿ ಕ್ರೌಡ್ ಇದ್ದಿದ್ದು ನೋಡಿ, ಎಲ್ಲೋ ಸ್ಯಾಟರ್ಡೇ ಸಂಡೇ ಬಂದಿದ್ದೀವೇನೋ ಅನ್ನೋಷ್ಟು ಕ್ರೌಡ್ ಇತ್ತು. ಅಷ್ಟು ಜನ ಸ್ಟಾರ್ಟ್ ಆಗಿ ಟ್ವೆಂಟಿ ಡೇಸ್ಗೆ ಅಷ್ಟು ಜನ ಬಂದಿದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಇಲ್ಲಿ. ಸೊ ಇನ್ನು ನಮ್ಮ ಮಂಡ್ಯದವ್ರು ತುಂಬ ಕಾಯ್ತಾಯಿದ್ರು ಅನ್ಸುತ್ತೆ ಡಿಮಾರ್ಟ್ಗೋಸ್ಕರ. ಸೊ ಮತ್ತೆ ವೇಟ್ ಮಾಡ್ತೀರಾ? ನಿಮ್ಮ ಮನೆಗೆ ಬೇಕಾಗಿರೋ ಪ್ರತಿಯೊಂದು ಸಾಮಾನು ಕೂಡ ಇಲ್ಲಿ ಸಿಗುತ್ತೆ. ಸೊ ಬಂದು ವಿಸಿಟ್ ಮಾಡಿ. ನಮ್ಮದಂತೂ ಶಾಪಿಂಗ್ ಮುಗೀತು. ಮತ್ತು ಔಟ್ಸೈಡ್ ಬಂದು ಒಂದು ವೀಡಿಯೋ ಮಾಡ್ಕೊಂಡಿದ್ದಾಯಿತು. ಸೊ ನಾವೀಗ ಹೊರಡೋ ಟೈಮ್ ಆಯಿತು. ಆ್ಯಂಡ್ ಅಲ್ಲಿರುವಂಥ ಸ್ಟಾಪ್ನ ನಾನು ವಿಚಾರಿಸಿದೆ, ಸೊ ಬ್ಯಾಂಗ್ಳೂರ್ ಡಿ ಮಾರ್ಟಲ್ಲಿ ಔಟ್ಸೈಡ್ ಸ್ನ್ಯಾಕ್ಸ್ ಎಲ್ಲ ಇಟ್ಟಿರ್ತಾರೆ, ಇಲ್ಲಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕೇಳಿದ್ದಕ್ಕೆ ಅವರು ಇನ್ನು ಒನ್ ಮಂತಲ್ಲಿ ಸ್ಟಾರ್ಟ್ ಆಗುತ್ತೆ ಮೇಡಮ್ ಅಂತ ಹೇಳಿದ್ರು. ಸೊ ಅದಾದಮೇಲೂ ಒಂದು ಸಲ ವಿಸಿಟ್ ಮಾಡಿ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಸೊ ಓಕೆ, ನನ್ನ ಪೇಜ್ ಫಾಲೋ ಮಾಡೋದು ಮರಿಬೇಡಿ, Ashwini Ashu official. Okay, bye bye, thank you.
ಅಂದಾಜು ಸಿಗುತ್ತಿಲ್ಲ ಓ ಅಂದಗಾತಿ.